ತುಂಬ ಅನುಕೂಲವಾದ ವಿಚಾರ. ಬಟ್ ಇದೇ ಸಂದರ್ಭದಲ್ಲಿ ನಾವು ಸಹ ಪ್ರತಿ ವರ್ಷ ಡಿಸೆಂಬರ್ ತಿಂಗಳಲ್ಲಿ ಅಪರಾಧ ತಡೆ ಮಾಸ ಆಚರಣೆ ಮಾಡ್ತಿದ್ದೀವಿ. ಇದೇ ಅಂಗವಾಗಿ ನಿಮ್ಮೊಂದಿಗೆ ಕ್ರೈಮ್ ಪ್ರಿವೆನ್ಷನ್ ಬಗ್ಗೆ ಒಂದಷ್ಟು ಮಾತು ಮಾತಾಡಲು ಅವಕಾಶ ಸಿಕ್ಕಿದ್ದು, ಅವಕಾಶ ಕಲ್ಪಿಸಿದ್ದಕ್ಕೆ ನಿಮ್ಮೆಲ್ಲರಿಗೂ ಮೊದಲನೇದಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಹೇಗಾಗುತ್ತೆ, ಹೇಗೆ ಬರ್ತಾರೆ, ಮೇಜರ್ ಕ್ರೈಮ್ ಚೈನ್ ಸ್ನ್ಯಾಚಿಂಗ್ ಆಗಲಿ, night H B T house break theft ಆಗಲಿ, ಅಟೆನ್ಷನ್ ಡೈವರ್ಷನ್ ಆಗಲಿ, ಸುಮಾರು ಕ್ರೈಮ್ಸ್ ಅವರು ಟೂ ವೀಲರ್ಸಲ್ಲಿ ಬರೋದು. ಅದಕ್ಕೆ ನಮ್ಮ ಇನ್ಸ್ಪೆಕ್ಟರ್ ಆಗಲೇ ಹೇಳ್ತಾ ಇದ್ರು, ಪ್ರತಿಯೊಬ್ಬರು ಪೊಲೀಸ್ ಸ್ನೇಹಿತರಾಗಿರಲಿ, ನಿಮ್ಮದು ಜವಾಬ್ದಾರಿ ಇದೆ. ನಿಮ್ಗೆ ಏನಾದರೂ ಒಂದು ವೆಹಿಕಲ್ ಮೇಲೆ ಡೌಟ್ ಬಂದಲ್ಲಿ ತಕ್ಷಣವೇ ನೀವು ಅವರ ಹತ್ತಿರ ಇದ್ರೆ, ನೀವು ಮಾತಾಡೋಕ್ಕಾಗಿಲ್ಲ ಅಂದ್ರೆ ಇಮಿಡಿಯೇಟ್ ಆಗಿ ಇನ್ಸ್ಪೆಕ್ಟರ್ಸ್ ನಂಬರ್ಸ್ ಇರುತ್ತೆ, ಸಬ್ ಇನ್ಸ್ಪೆಕ್ಟರ್ ನಂಬರ್ ಇರುತ್ತೆ. ವಾಟ್ಸಪ್ ಮೆಸೇಜಲ್ಲಿ ಸರ್ ಇಂಥ ನಂಬರ್ ಡೌಟ್ ಇದೆ ಅಂತ ನೀವು ಹೇಳ್ಬೋದು. ಇಲ್ಲ ಕಂಟ್ರೋಲ್ ರೂಮ್ಗೆ ನೀವು ವಾಟ್ಸಪ್ ಆದರೂ ಮಾಡಿದ್ರೆ ಇಮಿಡಿಯೇಟ್ ಆಗಿ ಆ ವೆಹಿಕಲ್ ಟ್ರೇಸ್ ಮಾಡಿ ಆಗೋ ಕ್ರೈಮನ್ನು ತಪ್ಪಿಸೋಕ್ಕೆ ತುಂಬ ಅನುಕೂಲ ಆಗುತ್ತೆ. ನಿಮ್ಮ ಗ್ಯಾರೇಜ್ಗಳಲ್ಲಿ ಬರ್ತಾ ಇರ್ತಾರೆ, ವಿತೌಟ್ ಡಾಕ್ಯುಮೆಂಟ್ಸ್ ಬರ್ತಾರೆ. ನಮಗೆ ಪ್ರಾಫಿಟ್ ಒಂದೇ ಇಂಪಾರ್ಟೆಂಟ್ ಅಲ್ಲ, ಬೇರೆಯವರ ಶಾಂತಿ ಸುವ್ಯವಸ್ಥೆ ಮತ್ತು ಅವರ ಸಂತೋಷ ಸಹ ನಮಗೆ ಇಂಪಾರ್ಟೆಂಟ್ ಇರ್ತದೆ. ಒಂದ್ಸಲ ಹೇಗಾಗ್ತದೆ, ನಾವು ಮಾಡೋ ಒಂದು ಸಣ್ಣ ಕೆಲಸದಿಂದ ಒಂದು ದೊಡ್ಡ ಕ್ರೈಮ್ ತಪ್ಪಿಸ್ಬೋದು, ಇಲ್ಲ ಕ್ರೈಮ್ ಡಿಟೆಕ್ಟ್ ಮಾಡ್ಬೋದು. ನಿಮ್ಮದೇ ಆದ ಎಕ್ಸಾಂಪಲ್ ಸಿ ಸಿ ಕ್ಯಾಮ್ರಾಗಳನ್ನು ಅಳವಡಿಸಿ ಅಂತ ಪದೇ ಪದೇ ನಮ್ಮ ಬೀಟ್ ಕಾನ್ಸ್ಟೇಬಲ್ಸ್ ಇಂದ ಮೊದಲುಕೊಂಡು ಎಲ್ಲರೂ ಹೇಳ್ತಾನೆ ಇರ್ತೀವಿ. ನನ್ನ ಬಂದ ಈ ಅವಧಿಯಲ್ಲಿ ಕೋಲಾರ ರೋಡಲ್ಲಿ ಒಂದು ಕಾರ್ ಗ್ಲಾಸ್ ಬ್ರೇಕ್ ಮಾಡಿ ಥೆಫ್ಟ್ ಆಗುತ್ತೆ. ಅದು ನಮಗೆ ಕ್ಲೂ ಏನೂ ಇರೋದಿಲ್ಲ. ಅಂದ್ರೆ ಹನ್ನೆರಡು ಹನ್ನೆರಡೂವರೆ ಟೈಮಲ್ಲಿ ಎಲ್ಲ ಜನ ಅಲ್ಲಿ ಇರ್ತಾರೆ. ಅದು ಒಂದು ಗ್ಯಾರೇಜ್ ಮುಂದೆನೆ. ನಾನು ಭೇಟಿಯಾದೆ, ಆ ಗ್ಯಾರೇಜ್ ಅವ್ರಿಗೂ ಹೇಳಿದೆ, ಅಲ್ಲಿ ಸಿ ಸಿ ಕ್ಯಾಮ್ರಾ ಇದ್ದಿಲ್ಲ. ಪಟೇಲ್ ಹೋಟೆಲ್ ಅಂತ ಇರುತ್ತೆ, ಅವರು ಪಾಪ at least C C camera ಹಾಕ್ಸಿದ್ದಾರೆ. ಇವರು ಮೂರ್ನಾಲ್ಕು ಜನ ಗ್ಯಾಂಗ್ ಇರ್ತಾರೆ, ಬ್ಯಾಂಕಿಂದ ಫಾಲೋ ಮಾಡ್ತಾ ಇರ್ತಾರೆ. ಅದಕ್ಕೆ ಬ್ಯಾಂಕಲ್ಲಿ ಯಾವತ್ತಾದ್ರೂ ದುಡ್ಡು ತಗೊಂಡಾಗ ನೀವು ಕೇರ್ಫುಲ್ ಆಗಿರ್ಬೇಕು. ಸೀದಾ ನಿಮ್ಮ ಮನೆಗೆ ಇಲ್ಲ ನಿಮಗೆ ಎಲ್ಲಿ ಪ್ಲೇಸ್ ಇದೆಯೋ ಅಲ್ಲಿಗೆ ಹೋಗ್ಬೇಕು. ಯಾರು ಫ್ರೆಂಡ್ಸ್ ಮನೆ, ನೆಂಟರ ಮನೆ, ಹೋಟೆಲು ಅಂತ ಹೋಗ್ಬಿಟ್ರೆ ನಾವೇ ಅವರಿಗೆ ಅವಕಾಶ ಕೊಟ್ಟಂಗೆ ಆಗುತ್ತೆ. Just very simple small instrument ಇರ್ತದೆ, ಜಸ್ಟ್ ಪ್ರೆಸ್ ಮಾಡಿದ ತಕ್ಷಣ ಗ್ಲಾಸ್ ಬ್ರೇಕ್ ಆಗುತ್ತೆ, ಕ್ಯಾಶ್ ತಗೊಂಡು ಹೋಗಿ. ನೋಡಿ, ಇಷ್ಟು ಜನನಿಬಿಡ ಪ್ರದೇಶದಲ್ಲಿ ಕೋಲಾರ ರೋಡಲ್ಲಿ ಮಧ್ಯಾಹ್ನ ಅಫೆನ್ಸ್ ಆಗ್ತದೆ ಅಂದ್ರೆ ನಮ್ಮ ಪಬ್ಲಿಕ್ ಸಹ ಯಾರಿಗೂ ಗಮನ ಇರಲ್ಲ. ಅಲ್ಲಿ ಒಬ್ಬ ವ್ಯಕ್ತಿ ಹೋಗ್ತಾನೆ, ಅಲ್ಲಿ ಆ ಕಾರಲ್ಲಿ ಬಂದಿದಾರಲ್ಲ ಅವರು ಕುಳಿತಿದಾರ ಇಲ್ವೋ ಅಂತ ಚೆಕ್ ಮಾಡಕ್ ಹೋಗ್ತಾನೆ. ಜಸ್ಟ್ ಅವ್ನು ಹೋಗ್ತಾನೆ, ಹೌದು ಅವರು ಕೂತಿದ್ದಾರೆ, ಟೇಬಲ್ ಅಲ್ಲಿ ಕೂತ್ಕೊಂಡು ಏನೋ ಆರ್ಡರ್ ಮಾಡ್ತಾರೆ, ಕನ್ಫರ್ಮೇಶನ್ ಆಗುತ್ತೆ. ಅದೊಂದು ಫೋಟೋ ಇಂದ ನಮ್ಮ ಕ್ರೈಮ್ ಕಾನ್ಸ್ಟೇಬಲ್ಸ್ ಅವರ ಗ್ರೂಪ್ ಇರುತ್ತೆ, ಇಂಟರ್ನ್ಯಾಷನಲ್ ಇದ್ರದ್ದು, ಸಾರಿ ಸ್ಟೇಟ್ ಸ್ಟೇಟಲ್ಲಿ ಗ್ರೂಪ್ ಇರುತ್ತೆ. ಆ ಗ್ರೂಪಲ್ಲಿ ಆ ಫೋಟೋ ತಗೊಂಡು ಆ ಫೋಟೋ ಮೇಲೆ ಡಿಟೆಕ್ಟ್ ಆಗುತ್ತೆ ಕೇಸ್. ಅದಕ್ಕೆ ದಯವಿಟ್ಟು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ಪ್ರತಿಯೊಂದು ಗ್ಯಾರೇಜು ಸಹ ಮುಂದೆ ಸಿ ಸಿ ಕ್ಯಾಮ್ರಾ ಕಂಪಲ್ಸರಿ ಇರಬೇಕು. ಕಂ ಸಿ ಸಿ ಕ್ಯಾಮ್ರಾ ಇದ್ರೆ ಒಂದು ಕಾನ್ಸ್ಟೇಬಲ್ ಇದ್ದ ಹಾಗೆ ನಮಗೆ. ನೀವು ಏನ್ ಅದು ಒಂದು ತ್ರೀ ಮಂತ್ಸ್ ಸ್ಟೋರೇಜ್ ಇರಬೇಕು. ಈಗಿನ ಇದರಲ್ಲಿ ಜಾಸ್ತಿ ಕಾಸ್ಟ್ಲಿ ಏನಾಗಲ್ಲ. ಆ ಸಿ ಸಿ ಕ್ಯಾಮ್ರಾ ಇದ್ದಾಗ ನಿಮ್ಮ ಗ್ಯಾರೇಜ್ಗೆ ಏನು ವೆಹಿಕಲ್ಸ್ ಬರ್ತಾ ಇದ್ದಾವೆ, ಏನು ವೆಹಿಕಲ್ಸ್ ಹೋಗ್ತಾ ಇದೆ, ನಂಬರ್ ಪ್ಲೇಟ್ಸ್ ಇರುತ್ತೆ. ಮತ್ತೆ ಇದರ ಜೊತೆಗೆ ಹೆಲ್ಮೆಟ್ ಬಗ್ಗೆ ಆಲ್ರೆಡಿ ಹೇಳಿದ್ದಾರೆ. ಎಷ್ಟು ಜನ ಹೆಲ್ಮೆಟ್ ಹಾಕ್ತಾರೆ chintamaniಯಲ್ಲಿ ಅಂದ್ರೆ ನೈಂಟಿ ಪರ್ಸೆಂಟ್ ಜನ ಹೆಲ್ಮೆಟ್ ಹಾಕಲ್ಲ. ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಎಲ್ಲರ ಹತ್ರನೂ ಮೊಬೈಲ್ ಇರುತ್ತೆ. ಮೊಬೈಲ್ ಪರ್ಚೇಸ್ ಮಾಡಿದ ತಕ್ಷಣನೇ ಹೊಸದಾಗ್ಲಿ ಹಳೇದಾಗ್ಲಿ ಸ್ಕ್ರೀನ್ ಗಾರ್ಡ್ ನೀಟಾಗಿರೋ screen guard, Gorilla, tempered glass ಏನೇನೋ ಎಲ್ಲ ಹಾಕ್ತೀರಾ. ಯಾಕೆ ಹಾಕ್ತೀರಾ ನೀವು? ಅದಕ್ಕೊಂದು ಸಣ್ಣ ಸ್ಕ್ರಾಚ್ ಆಗಬಾರ್ದು, ಅಷ್ಟೊಂದು ಕೇರ್ ಆಗಿ ತಗೊಳ್ತೀರ. ನಿಮ್ಮ ಫ್ಯಾಮಿಲಿ, ನಿಮ್ಮ ಸ್ನೇಹಿತರು ನಿಮ್ಮ ಮೇಲೆ ಡಿಪೆಂಡ್ ಆಗಿರ್ತಾರೆ. ನಿಮ್ಮ ತಲೆ ಬಗ್ಗೆ ಅಷ್ಟೊಂದು ಯೋಚನೆ ಮಾಡಲ್ಲ. ಯೋಚನೆ ಮಾಡ್ತೀರಾ, ಬಟ್ ಆದರೂ ಉದಾಸೀನತೆ, ಯಾಕೆ ಹಾಕ್ಬೇಕು ಬಿಡು ಹೆಲ್ಮೆಟ್ ಅಂತ. All days are not Sundays. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಮೇಲೆ ಅವಲಂಬಿತವಾಗಿರುವ ನಿಮ್ಮ ಕುಟುಂಬ ಇದೆ. ಸುಮಾರು ಜನ ನೈಟ್ ನೈಟ್ ಟ್ರಾವೆಲ್ ಮಾಡಬೇಕಾದ್ರೆ ನಿಮ್ಮಲ್ಲಿ ಕಳಕಳಿಯ ಮನವಿ ಏನಂದ್ರೆ, ನೀವು ರೇಡಿಯಂ ಜಾಕೆಟ್ ಹಾಕಿ. ಲಾರಿಗಳಾಗ್ಲಿ ಹೈವೇಲಿ ಹೋಗ್ಬೇಕಾದ್ರೆ ಆ ಫೋಕಸ್ಗೆ ಏನು ಕಾಣೋದಿಲ್ಲ. At least light radium jacket ಇದ್ರೆ ಓ ಒಂದ್ ಪರ್ಸನ್ ಬರ್ತಾ ಇದ್ದಾರೆ ಅಂತ ಅವ್ರಿಗೆ ರಿಫ್ಲೆಕ್ಟ್ ಆಗುತ್ತೆ, ಗೊತ್ತಾಗ್ತದೆ. ಹೆಲ್ಮೆಟ್ ಹಾಕ್ರಿ.
ರೇಡಿಯಂ ಜಾಕೆಟ್ ಹಾಕಿ, ಕಂಪಲ್ಸರಿ ಸೀಟ್ ಬೆಲ್ಟ್ ಹಾಕಿ. ಸೀಟ್ ಬೆಲ್ಟ್ ನಿಮಗೆ ತುಂಬ ಸಣ್ಣ ವಿಷಯ ಅಂತ ಅನಿಸ್ಬೋದು, ಬಟ್ ಸುಮಾರು ಸಲ ನಮ್ಮ ಜೀವ ಉಳಿಸೋದು ಸೀಟ್ ಬೆಲ್ಟ್. ಅದಕ್ಕೆ ಕ್ರೈಮ್ ಆಕ್ಸಿಡೆಂಟ್ಸ್ಗೆ ಪ್ರಿವೆನ್ಷನ್ಗೆ ನೀವೆಲ್ಲ ಹೆಲ್ಪ್ ಮಾಡ್ತೀರಂತ ನಿಮ್ಮೆಲ್ಲ ಎಲ್ಲರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಇನ್ನು ಸೊಸೈಟಿಗೆ ಸಂಬಂಧಪಟ್ಟಂಗೆ ನಮ್ಮ ಸಹೋದರ ಬರೀದ ಹೇಳಿದ್ರು, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ದುಡ್ಡಿನ ಹಿಂದೆ ಓಡಬೇಡಿ. ಯಾರು ಸಹ ನೀವು ನಾಳೆ ಸಾಯ್ತೀರ ಅಂತ ತಿಳ್ಕೊಳ್ಳಿ, ನಿಮ್ಮ ಹಣೆ ಬರದಲ್ಲಿ ದುಡ್ಡಿದ್ರೆ ಅವತ್ತು ಬರುತ್ತೆ, ಹುಡ್ಕೊಂಡು ಬರುತ್ತೆ ಅವತ್ತು. ನಾನು ಪೊಲೀಸರಿಗೂ ಹೇಳ್ತಾ ಇರ್ತೀನಿ, ನಾಳೆ ರಿಟೈರ್ ಆಗ್ಬೇಕಂದ್ರೆ ನೀವು ಬರೋದಿದ್ರೆ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ಈಗ ಒಂದು ಮಾವಿನ ಮರದ ಕೆಳಗೆ ಕೂತ್ಕೊಂಡು ಅಟ್ಲೀಸ್ಟ್ ಅದಕ್ಕಷ್ಟು ಕೆಳಗೆ ಬಿದ್ದರೆ ತಗೊಂಡ್ರೆ ಏನಾಗಲ್ಲ, ಕಲ್ಲು ತಗೊಂಡು ಹೊಡೆದ್ರೆ ಹಂಡ್ರೆಡ್ ಪರ್ಸೆಂಟ್ ಅದು ಮುರಿಯಲ್ಲ. ಗೌರ್ಮೆಂಟ್ ಸರ್ವೆಂಟ್ಸ್ ಆಗಲಿ, ಗ್ಯಾರೇಜ್ ಮೆಕ್ಯಾನಿಕ್ಸ್ ಆಗಲಿ, ಎಲ್ಲ ಸೊಸೈಟಿಯಲ್ಲಿ ನಾವು ಇದನ್ನು ಪಾಲನೆ ಮಾಡಬೇಕು. ಇನ್ನು ಗ್ಯಾರೇಜ್ ಮೆಕ್ಯಾನಿಕ್ಸ್ ಅಂದ್ರೆ ನನಗೆ ಅಪಾರವಾದ ಅಭಿಮಾನ, ಗೌರವ ಇದೆ. ಯಾಕಂದ್ರೆ they are almost just like doctors. ಹೇಗೆ ಒಬ್ಬ ಮನುಷ್ಯನ ಬಾಡಿಯಲ್ಲಿ ಎಷ್ಟು ಮೂಳೆ ಇದೆ, ಎಷ್ಟು ನರಗಳಿದೆ, ಏನು ಮೆಕ್ಯಾನಿಸಮ್ ಹೇಗೆ ವರ್ಕೌಟ್ ಆಗುತ್ತೆ ಅಂತ ಹೇಗೆ ಡಾಕ್ಟರ್ ಅದನ್ನು ಪರಿಶೀಲನೆ ಮಾಡ್ತಾರೋ, ಅದೇ ರೀತಿ ಮೆಕ್ಯಾನಿಕ್ಸ್ ಸಹ ಅಷ್ಟು ಈಸಿ ಕೆಲಸ ಅಲ್ಲ. ಎಲ್ಲಿ ಒಂದು ಸ್ಕ್ರೂ ತಪ್ಪಿದ್ರೂ ಸಹ ಸುಮಾರು ಜನ ಡೆತ್ ಆಗೋ ಸಂಭವ ಇರುತ್ತೆ. ಅದಕ್ಕೆ ಕೇರ್ಫುಲ್ ಆಗಿ ಮೈಯೆಲ್ಲ ಕಣ್ಣಿಟ್ಕೊಂಡು ನೀವು ವರ್ಕ್ ಮಾಡಬೇಕಾದ್ರೆ hundred percent perfection, vehicle perfection ಇದ್ರೆ ನೈಂಟಿ ಪರ್ಸೆಂಟ್ ಆಕ್ಸಿಡೆಂಟ್ಸ್ ಅವಾಯ್ಡ್ ಆಗುತ್ತೆ. ಟೆನ್ ಪರ್ಸೆಂಟ್ ಅವ್ರ ನೆಗ್ಲಿಜೆನ್ಸ್ ಆದ್ರೆ ನಾವೇನು ಮಾಡೋಕ್ಕಾಗಲ್ಲ. ಅದಕ್ಕೆ ಇನ್ನೊಂದು ವಿಷಯ ಅಂದ್ರೆ, ಸೊಸೈಟಿಯಲ್ಲಿ ಬೈ ಬರ್ತ್ ಯಾರು ನಾನು ಈ ಕ್ಯಾಸ್ಟ್ ಈ ರಿಲಿಜನ್ ಅಂತ ಯಾರು ಹುಟ್ಟಲ್ಲ. ನಾವೆಲ್ಲ ಇವೆಲ್ಲ ಸೆಲ್ಫ್ ಮೇಡ್, ಮನುಷ್ಯನ ಮಾಡ್ಕೊಂಡಿರೋ ಇದು. Hindu, Muslim, Christian, Reddy, S C, S T ಇವೆಲ್ಲ ನಾವು ಕ್ರಿಯೇಟ್ ಮಾಡ್ಕೊಂಡಿರೋದು. ಎಕ್ಸ್ಚೇಂಜ್ ಮಾಡ್ಕೊಳ್ಳಿ, ಜಸ್ಟ್ ಆಗ್ತಾನೆ ಹುಟ್ಟಿದ ಮಗುವನ್ನು ಬೇರೆ ರಿಲಿಜನ್ ಬೇರೆ ಕ್ಯಾಸ್ಟಲ್ಲಿ ಬೆಳೆಸ್ರೆ ಅವ್ರ ಕಸ್ಟಮ್ಸ್ ಟ್ರೆಡಿಷನ್ಸ್ ಪ್ರಕಾರ ಹೋಗುತ್ತೆ ಒಂದು. ಅದಕ್ಕೆ ನಾವೆಲ್ಲರೂ ಕ್ಯಾಸ್ಟ್ಲೆಸ್ ಸೊಸೈಟಿ ಏರ್ಪಾಟ್ ಮಾಡೋಕ್ಕೆ ಶ್ರಮಿಸಬೇಕು. ಮತ್ತೆ ಪ್ರತಿಯೊಬ್ಬ ವ್ಯಕ್ತಿ ನಾನು ಧರಿಸಿರೋ ಬಟ್ಟೆ ನಮ್ಮ ಕ್ಯಾಸ್ಟ್ ಅವನೇ ಮಾಡ್ಬೇಕಂದ್ರೆ ಬಟ್ಟೆ ಉಡಕ್ಕೆ ಆಗಲ್ಲ, ನಮ್ಮ ಕ್ಯಾಸ್ಟ್ ಅವನೇ ನಮ್ಮ ರಿಲಿಜನ್ ಅವನೇ ಮಾಡ್ಬೇಕಂದ್ರೆ ಸಾಧ್ಯನೇ ಇಲ್ಲ. ಅಷ್ಟೇ ಆಗಿ ಸಪೋಸ್ ಸಡನ್ ಆಗಿ ಇಲ್ಲಿ ಮುಂದೆ ಹೋಗ್ತಾ ಇದ್ರೆ ಆಕ್ಸಿಡೆಂಟ್ ಆಗ್ತದೆ, ನಮ್ಮ ಕ್ಯಾಸ್ಟ್ ಬ್ಲಡ್ಡೇ ಬೇಕು, ನಮ್ಮ ರಿಲಿಜನ್ ಬ್ಲಡ್ ಬೇಕು, ನಮ್ಮ ಕ್ಯಾಸ್ಟ್ ಡಾಕ್ಟ್ರೇ ಬೇಕು ಆಪರೇಷನ್ ಮಾಡಕ್ಕಂದ್ರೆ ಯಾವನು ಇರಕ್ ಸಾಧ್ಯನೇ ಇಲ್ಲ. ಬಟ್ ಹಂಗಂತೇಳಿ ಈಗ ಆಲ್ರೆಡಿ ಸುಮಾರು ಶತಾಬ್ದಗಳಿಂದ ಬಂದಿರೋ ಇದನ್ನ ನಾವು ತಪ್ಸಕ್ಕಾಗಲ್ಲ.
ಇದನ್ನು ವೇದಿಕ ಕಾಲದಿಂದ ಬಂದಿದೆ. ಬಟ್ ಅದು ಅವರವರು ಫೋರ್ ಫೋಲ್ಡ್ ಕ್ಯಾಸ್ಟ್ ಸಿಸ್ಟಮ್ ಅಂತ ಬಂದ ಮೇಲೆ ಅವರವರು ಮಾಡೋ ಕಸಬು ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ ಪಾಸಿಟಿವ್ ಥಿಂಕಿಂಗ್ ಇರಬೇಕು. ಯಾವುದೋ ಒಂದು ಎಲ್ಲೋ ಬೀದರಲ್ಲಿ ಕೊಳ್ಳೇಗಾಲದಲ್ಲಿ ನಮ್ಮ ಜನಾಂಗ ಇದ್ದಾರೆ ಅಂತ ಹೇಳಿ ಬೋರ್ಡ್ಗಳು ಹಾಕೊಂಡು ಹೋಗ್ತಾರೆ ಎಲ್ಲ. ಮನೆಯಲ್ಲಿ ಅಪ್ಪ ಮಗನಿಗಾಗಲ್ಲ, ಅಣ್ಣ ತಮ್ಮನಿಗಾಗಲ್ಲ, ಅತ್ತೆ ಸೊಸೆಗಾಗಲ್ಲ. ಎಲ್ಲಿ ಬಂತು ಕ್ಯಾಸ್ಟ್ ಸಿಸ್ಟಮ್? ಅಲ್ಲಿ ಕ್ಯಾಸ್ಟ್ ಬರಲ್ವಾ? ಎಲ್ಲ ಒಯ್ಯಿ ಅಂತ ಹೋಗೋದು, ಎಲ್ಲ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಅಪ್ಲೋಡ್ ಮಾಡೋದು, ಏ ನಮ್ಮವ್ನಿಗೆ ಹಂಗ್ ಮಾಡಿದ್ದಾರೆ ಹಿಂಗ್ ಮಾಡಿದ್ದಾರೆ. ನಿನ್ನ ಮನೆಯಲ್ಲೇ ನಿನ್ನ ಅಣ್ಣ ತಮ್ಮನ ಸರಿ ಇಲ್ಲ, ಇದ್ಯಾಕ್ ಬೇಕು ನಿಮ್ಗೆ? ಫಸ್ಟ್ ನಿಮ್ಮ ಕುಟುಂಬ ನೋಡ್ಕೊಳ್ಳಿ, ನಿಮ್ಮ ಮಕ್ಕಳ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಿ. ಅವ್ರು ಏನು ಓದ್ತಾ ಇದ್ದಾರಾ ಇಲ್ವಾ, ಸರಿಯಾಗಿ ಓದ್ತಿದಾರಾ ಇಲ್ವಾ, ಯಾವ ಸ್ನೇಹಿತರ ಜೊತೆ ಬೆರೀತಾ ಇದ್ದಾರೆ, ಏನ್ ಗಾಂಜಾ ಗಾಂಜಾ ಹೊಡಿತಿದ್ದಾರಾ, ಸಿಗರೇಟ್ ಸೇರ್ತಿದ್ದಾರಾ, ಡ್ರಿಂಕ್ಸ್ ಮಾಡ್ತಿದ್ದಾರಾ, ಕರೆಕ್ಟ್ ಟೈಮ್ಗೆ ಬರ್ತಾ ಇದ್ದಾರಾ ಇಲ್ವಾ, ಇವೆಲ್ಲ ಗಮನಿಸೋದು ಬಿಟ್ಬಿಟ್ಟು ಏ ನಮ್ಮ ಜಾತಿ ಆ ಜಾತಿ ಈ ಜಾತಿ ಅಂತ ಫಸ್ಟ್ ನೀವು ಡೆವಲಪ್ ಆಗ್ರಿ. ಫಸ್ಟ್ ಮಕ್ಕಳಿಗೆ ಹೇಳಿ, ನೀವು ಈ ತರ ಓದ್ಬೇಕು, ಈ ತರ ಅವಕಾಶಗಳಿವೆ, ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು, I A S I P S civil servant ಆಗ್ಬೇಕಂತ ಕೇಳಿ ಅವ್ರಿಗೆ. ಸೋಷಿಯಲ್ ಮೀಡಿಯಾ ಎಷ್ಟು ಅಡ್ವಾಂಟೇಜ್ ಇದೆಯೋ ಅದಕ್ಕಿಂತ ಡಬಲ್ ಡಿಸ್ಅಡ್ವಾಂಟೇಜು ಇದೆ. ನೋಡ್ತಾ ಇರ್ತೀರ ನೀವು, ಯಾವ್ದಾದ್ರು ಒಂದು ಸುಂದರವಾದ ಜಾಗ ಸಿಕ್ಕರೆ ಅಲ್ಲಿ ಡಿ ಪಿ ತಗೊಳ್ಳೋದು, ಹಿಂದ್ಗಡೆ ಏನಿದೆ ಅಂತ ಗೊತ್ತಾಗಲ್ಲ, ಅಲ್ಲಿ ಬಿದ್ದು ಸಾಯೋದು. ಬೈಕ್ ವೀಲಿಂಗ್ ಒಂದು ಹುಚ್ಚು, ಏನ್ ಥ್ರಿಲ್ ಕೊಡ್ತೀರ ಅದು? ಅದು ಜವಾಬ್ದಾರಿ ಪೊಲೀಸರಿಗಿಂತ ಪೇರೆಂಟ್ಸ್ಗೆ ಜಾಸ್ತಿ ಇದೆ. ಹೇಳ್ಬೇಕು, ಏಯ್ ನೀನ್ ಸಾಯೋದಲ್ಲದೆ ಬೇರೆಯವರು ಸಾಯ್ ಸಾಯಿಸ್ತೀಯ ನೀನು, ವೀಲಿಂಗ್ ಯಾಕೆ ಮಾಡ್ತೀಯ ಅಂತ ಹೇಳ್ಬೇಕು. ಅದ್ ಬಿಟ್ಬಿಟ್ಟು ಸರ್ ಇಲ್ಲಿ ವೀಲಿಂಗ್ ಮಾಡ್ತಿದೆ ಸರ್, ನೀವು ಪೊಲೀಸ್ ಏನು ಮಾಡಲ್ಲ ಅಂತ ಪೊಲೀಸರ ಮೇಲೆ ಹೇಳ್ತಾರೆ. ಪೊಲೀಸ್ ನೀನ್ ಚೇಂಜ್ ಮಾಡ್ಕೊಂಡು ಹೋಗಕ್ಕಾಗಲ್ಲ, ಪೊಲೀಸರು ಚೇಂಜ್ ಮಾಡ್ಕೊಂಡು ಹೋಗ್ತಾರೆ, ಅಲ್ಲಿ ಬಿದ್ದು ಸಾಯ್ತಾನೆ. ಏನಾಗಿತ್ತು ಸರ್, ಒಂದ್ ಫೈನ್ ಹಾಕ್ಬೋದಲ್ಲ, ನೀವ್ಯಾಕೆ ಚೇಂಜ್ ಮಾಡಿದ್ರಿ? ಆ ಪೊಲೀಸರ ಮೇಲೆ ಮತ್ತೆ ಉಲ್ಟಾ. ಪೊಲೀಸರೇನು ಮೇಲ್ಗಡೆಯಿಂದ ಉದುರಿದ ದೇವರಲ್ಲ ರೀ, ನಿಮ್ಮಲ್ಲಿ ಇರೋರೇ. ಆ ಒಂದು ಅರವತ್ತು ವರ್ಷ ಆದ್ಮೇಲೆ ನಾವು ಆ ಕಡೆ ಕೂರ್ಬೇಕಾಗ್ತದೆ. ನಮ್ಮ ಶಿವರಾಜ್ ಹೇಳ್ತಿದ್ರಲ್ಲ, ನೀವು ಯೂನಿಫಾರ್ಮ್ ಇಲ್ಲದೆ ಇರೋ ಪೊಲೀಸ್ ಅಂತ, ಪ್ರತಿಯೊಬ್ಬರ ಜವಾಬ್ದಾರಿ ಇದೆ. ಅದಕ್ಕೆ ಪ್ರತಿಯೊಬ್ಬರು ಫ್ಯಾಮಿಲಿಯಲ್ಲಿ ಹೇಳ್ಬೇಕು, ಇಂಥವೆಲ್ಲ ಮಾಡಬಾರ್ದು, ಇದು ಸೊಸೈಟಿ ಒಳ್ಳೇದಲ್ಲ. ಮತ್ತೆ ಏನಾದ್ರು ಸಣ್ಣ ಪುಟ್ಟ ಗಲಾಟೆ ಆದ್ರೂ ನಾನು ಈ chintamani ಪಟ್ಟಣದಲ್ಲಿ ಅಬ್ಸರ್ವ್ ಮಾಡಿದ್ದು, ಹೋಗೋದು ಒಂದು ಸ್ಮಾಲ್ ಆಕ್ಸಿಡೆಂಟ್ ಆದ್ರೆ ಸಡನ್ ಆಗಿ ಒಂದು ಐವತ್ತು ನೂರು ಜನ ಸೇರೋದು, ಇಮಿಡಿಯೇಟ್ ನೂರು ಜನ ಹಾಸ್ಪಿಟಲ್ಗೆ ಹೋಗೋದು. ಏನಿದೆಲ್ಲ? ನಾವೇನ್ ಸಿವಿಲಿಯನ್ ಸೊಸೈಟಿಯಲ್ಲಿ ಇದೀವಾ ಇಲ್ಲ ಎಲ್ಲಾದ್ರೂ ಕಾಡಲ್ಲಿ ಇದೀವಾ? ಯಾಕೆ ಪೊಲೀಸರು ಏನ್ ಸ್ಪಂದನೆ ಮಾಡ್ತಾ ಇಲ್ಲ? ಪೊಲೀಸರು ಸ್ಪಂದನೆ ಸ್ಪಂದನೆ ಮಾಡಿಲ್ಲ ಅಂದ್ರೆ ಸಾವಿರ ಜನ ಬರ್ಲಿ, ಹತ್ತು ಸಾವಿರ ಜನ ಬರ್ಲಿ ಪೊಲೀಸ್ ಸ್ಟೇಷನ್ಗೆ, ನಾವ್ ಎಕ್ಸ್ಪ್ಲೇನ್ ಮಾಡೋ ಕೆಪಾಸಿಟಿ ನಮ್ಮ ಹತ್ರ ಇದೆ, ಯಾಕೆ ನಾವು ತಪ್ಪು ಮಾಡ್ತಾ. ಹಂಗ್ ಬಿಟ್ಬಿಟ್ಟು ದಯವಿಟ್ಟು ಆ ಟೈಪ್ ಆಟಿಟ್ಯೂಡ್ ಬಿಟ್ಬಿಡಿ. ಏನಾಗುತ್ತೆ, ಇನ್ನೂ ಒಂದು ಸ್ಟೆಪ್ ಮುಂದೆ ಹೋಗಿ ಹೇಳ್ಬೇಕಂದ್ರೆ, ಒಂದ್ಸಲ ಹೇಳ್ತಾರೆ ಗಲಾಟೆ ಎಲ್ಲ ಆದ್ಮೇಲೆ, ಸರ್ ನಾವೇನು ಕೇಳಕ್ ಹೋದ್ವಿ ಸರ್, ಸಡನ್ ಆಗಿ ಗಲಾಟೆ ಆಯ್ತು ಸರ್. ನೀವು ಯಾರು ಕೇಳಕ್ಕೆ? ನಿಮಗೂ ಅವ್ರಿಗೂ ಒಳ್ಳೆ ಚೆನ್ನಾಗಿ ರಿಲೇಷನ್ ಇರುತ್ತೆ. ಅದ್ರಲ್ಲಿ ಯಾರೋ ಒಬ್ಬ ಕಿಡಿಗೇಡಿ ಹೇಳ್ತಾನೆ, ಏ ಹಂಗಲ್ಲ ಹಿಂಗ, ಅವನ್ ಯಾಕೆ ಬರ್ಬೇಕು ಈ ಏರಿಯಾಗೆ? ಯಾವ ಏರಿಯಾ ಯಾವುದು ಏನು ಪರ್ಮನೆಂಟ್ ಅಲ್ಲ.
ಉಸಿರು ನಿಂತ ಮೇಲೆ ಎಲ್ಲ ಹೋಗೋದು. ಮನುಷ್ಯನಿಗೆ ಬೇಕಾಗಿರೋದು ತ್ರೀ ಬೈ ಸಿಕ್ಸ್. ಮನುಷ್ಯನ ಜೀವನ ಎಲ್ಲಿ ರೀ ಶಾಶ್ವತ? ನಾವು ಮತ್ತೆ ವಾಪಸ್ ಮನೆಗೆ ಹೋಗಿ ಊಟ ಮಾಡ್ತೀವಿ ಅಂತ ಏನು ನಂಬಿಕೆ ಇಲ್ಲ. ಅಷ್ಟು ಬ್ರಾಡ್ ಥಿಂಕಿಂಗ್ ಅಲ್ಲಿ ಇದ್ರೆ ಸೊಸೈಟಿ ಎಲ್ಲ ಚೆನ್ನಾಗಿರುತ್ತೆ. ದಯವಿಟ್ಟು ಆಕ್ಸಿಡೆಂಟ್ಸ್ ಬೇಕಂತ ಮಾಡಲ್ಲ, ಇಮ್ಮಿಡಿಯೇಟ್ ಆಗಿ ಗುಂಪು ಸೇರೋ ಪ್ರವೃತ್ತಿಯನ್ನು ಬಿಟ್ಬಿಡ್ಬೇಕು. ಹೇಳ್ಬೇಕು, ಇನ್ಸ್ಪೆಕ್ಟರ್ಗೆ ಹೇಳ್ಬೇಕು, ಸರ್ ಈ ಥರ ಆಗಿದೆ, ಇಮ್ಮಿಡಿಯೇಟ್ ಆಗಿ ಆಕ್ಷನ್ ತಗೊಂಡು. ಸುಮಾರು ನನಗೆ ಇಲ್ಲಿ ಸ್ನೇಹಿತರಿದ್ದಾರೆ, ಆಕ್ಸಿಡೆಂಟು ಏನಾದರೂ ಕ್ರೈಮ್ ಆದರೆ ನನಗಿಂತ ಮುಂಚೆನೇ ಹೇಳ್ತಾರೆ ಹೇಳ್ತಾರೆ ನಮ್ಮ ಜೊತೆ ಹೆಣ ಎತ್ತಕ್ಕೂ ಸಹ ಬೇರೆಯವರು ವಿಡಿಯೋ ಮಾಡ್ತಿದ್ರು ಸಹ ನಿಮ್ಮಲ್ಲೇ ಸುಮಾರು ಜನ ಬಂದು ನಮ್ಗೆ ಹೆಲ್ಪ್ ಮಾಡಿದವರು ಇದ್ದಾರೆ. ತುಂಬಾ ಹೆಲ್ಪ್ ತುಂಬಾ ಹೆಲ್ಪ್ ಮಾಡ್ತಾರೆ. ಅದಕ್ಕೆ ಮುಂಬರುವ ದಿನಗಳಲ್ಲೂ ಸಹ ನಮ್ಮ ಪೊಲೀಸ್ ಇಲಾಖೆಗೆ ನೀವು ಸ್ನೇಹಿತರಾಗಿರ್ಬೇಕಂತ ಪ್ರತಿಯೊಬ್ಬ ವ್ಯಕ್ತಿಯು ಒಬ್ಬ ಕಾನ್ಸ್ಟೇಬಲ್ಗಾದ್ರೂ ಪರ್ಮನೆಂಟ್ ಸ್ನೇಹಿತ ಇಟ್ಕೋಬೇಕು. ಸಪೋಸ್ ಶಿವರಾಜ್ ಇದ್ದಾರೆ, ಇಲ್ಲಿ ಒಂದು ವರ್ಷ ಕೆಲಸ ಮಾಡ್ತಾರೆ, ಇವ್ರು ಇನ್ನೂ ಇಪ್ಪತ್ತು ವರ್ಷ ಸರ್ವಿಸ್ ಇದೆ, ಥ್ರೂಔಟ್ ಸ್ಟೇಟ್ ಅವ್ರಿಗೆ ಕಾಂಟ್ಯಾಕ್ಟ್ ಇರುತ್ತೆ. ನೀವೆಲ್ಲೋ ಹೋಗಿರ್ತೀರಾ, ಗುಲ್ಬರ್ಗ ಹೋಗಿರ್ತೀರಾ, ಏನೋ ಒಂದು ಸಣ್ಣ ತಪ್ಪಾಗಿರುತ್ತೆ, ಆಕ್ಸಿಡೆಂಟೇ ಆಗಿರುತ್ತೆ, ಏನೋ ಸಮಸ್ಯೆ ಇರುತ್ತೆ, ನಿಮಗೆ ಶಿವರಾಜು ಪರ್ಸ್ನಲಿ ಕಾಂಟ್ಯಾಕ್ಟ್ ಇರುತ್ತೆ, ಸಾಹೇಬ್ರೆ ಇಲ್ಲಿ ಬಂದಿದ್ದೀವಿ ಏನೋ ಸ್ವಲ್ಪ ಹೆಲ್ಪ್ ಮಾಡಿ ಅಂತ ಇಮಿಡಿಯೇಟ್ ಆಗಿ ಅವ್ರ ಫ್ರೆಂಡ್ಸ್ ಕೇಳ್ತಾರೆ, ಹೆಲ್ಪ್ ಮಾಡ್ತಾರೆ. ಪೊಲೀಸರ ಹತ್ರ ಹೆಲ್ಪ್ ತಗೊಳ್ಳೋದು ಮಾತ್ರ ಅರ್ಥಕೋಬೇಕು. ಪ್ರತಿಯೊಬ್ಬ ವ್ಯಕ್ತಿಯು ಪ್ರತಿಯೊಬ್ಬ ವ್ಯಕ್ತಿ ಜೀವನದಲ್ಲಿ ಒಬ್ಬ ಪೊಲೀಸು, ಒಬ್ಬ ವಕೀಲ, ಒಬ್ಬ ಡಾಕ್ಟರ್ನ ಇಟ್ಕೊಳ್ಳೇಬೇಕು. ಯಾಕಂದ್ರೆ ನಮ್ಮ ಪರ್ಸನಲ್ ಥಿಂಗ್ಸ್ ಹೇಳ್ಕೊಳಕ್ಕೆ ಪರ್ಸನಲ್ ಆಗಿ ಒಬ್ರು ಇರ್ಬೇಕು. ನಿಮಗೋಸ್ಕರ ಹಗಲಿರುಳು ಶ್ರಮಿಸುತ್ತಿರುವ ಪೊಲೀಸ್ ಇಲಾಖೆಯೊಂದಿಗೆ ನೀವು ಸಹಕಾರ ನೀಡಿ. ನಮ್ಮಲ್ಲಿ ಸಹ ಯಾರಾದರೂ ಮಿಸ್ಟೇಕ್ ಮಾಡಿ ಯಾರಾದರೂ ಕರಪ್ಷನ್ಗೆ ಏನಾದರೂ ಪೀಡಿಸ್ತಾ ಇದ್ರೆ ದಯವಿಟ್ಟು ನಮಗೆ ನಮ್ಮ ನೋಟಿಸ್ ತನ್ನಿ. ನಾವು ಕೆಲಸ ಮಾಡ್ತಿರೋದೇ ನಿಮ್ಮ ಗೌರ್ಮೆಂಟ್ ಸಂಬಳ ಕೊಡ್ತಿರೋದೇ ನಿಮ್ಮ ಟ್ಯಾಕ್ಸ್.